ನಡಿ ದೇವರಾನ ಕಡೆಗೆ, ಹೋಗು ನಡಿ ಆನಂದದ ಗುಡಿಗೆ, ನಡಿ ನಡಿ ಮದಗೊಂಡಜ್ಜನ ಗುಡಿಗೆ. ಕಾಯ ಎಂಬುದು ಕಾಂತಾರ, ಅಜ್ಞಾನ ಎಂಬುದು ಇದಕ್ಕ ನಟ್ಟದ ಮುಳ್ಳ.
ಹೌದೌದು.
ಅಜ್ಞಾನ ಎಂಬುದು ಇದಕ್ಕ ನಟ್ಟದ ಮುಳ್ಳ. ತಪ್ಪ ಮಾಡಿದ್ರ ಯಾರಪ್ಪಾಗ ಬಿಡುವುದಿಲ್ಲ, ತಪ್ಪ ಮಾಡಿದ್ರ ಯಾರಪ್ಪಾಗ ಬಿಡುವುದಿಲ್ಲ. ಯಮಂದೈತಿ ಬಡಿಗೆ, ಹೋಗು ನಡಿ ಆನಂದದ ಗುಡಿಗೆ, ನಡಿ ನಡಿ ಆನಂದದ ಗುಡಿಗೆ.
ಭರತ ತಿರಗದಡ ಗುರತ ಎಡದನಡ ಕರಕ ಎಡದನ ದೇವರಾನ ಕಡೆಗೆ ಹೋಗು ನಡೆ ಆನಂದರ ಗುಡಿಗೆ, ನಡೆ ನಡೆ ಮುದ್ದನ ಗುಡಿಗೆ.
ಬಂದಿದ್ದ ಉಣಬೇಕ ಬೌಲಾಗ ಹುಟ್ಟಿ, ಹರಿಶ್ಚಂದ್ರ ಜನಂಗ ಇರಬೇಕ ಗಟ್ಟಿ. ಹರಿಶ್ಚಂದ್ರ ಜನಂಗ ಇರಬೇಕ ಗಟ್ಟಿ. ಕಾಡಿ ಕಾಡಿ ಶಿವ, ಕಾಡಿ ಕಾಡಿ ಶಿವ, ಅರುಣದಿಂದ ಕೈಯ ಹಿಡದಿಲ್ಲೇನ ಕಡೆಗೆ, ಹೋಗು ನಡಿ ಆನಂದದ ಗುಡಿಗೆ, ನಡಿ ನಡಿ ಆನಂದದ ಗುಡಿಗೆ.
ತಿರಗದಡ ಗುರತ ಎಡದನಡ ಕರಕ ಎಡದನ ದೇವರಾನ ಕಡೆಗೆ ಹೋಗು ನಡೆ ಆನಂದರ ಗುಡಿಗೆ, ನಡೆ ನಡೆ ಮಾದಣ್ಣನ ಗುಡಿಗೆ.
ಈ ರೀತಿ ಹಾಗೆ ನಾವು ನೀವೆಲ್ಲ ಒಂದು ಆನಂದ ಅಂತಕ್ಕಂಥ ಗುಡಿ ಒಳಗಿದ್ದೀವಿ.
ಇದ್ದೀವ್ರಿಯಪ್ಪ, ಇದ್ದೀವಿ.
ಜಗವೊಂದು ರಂಗಭೂಮಿ, ನಾವು ನೀವು ಎಲ್ಲರೂ ಕೂಡಿಕೊಂಡಿದ್ರೊಳಗೇನೋ ಪಾತ್ರಧಾರಿಗಳು.
ಹೌದ್ರಪ್ಪ, ಹೌದು. ಪಾತ್ರ ಅಷ್ಟ ಮಾಡೋದೈತಿ.
ಅದಕ್ಕ ಇದ್ರಾಗ ಯಾರ್ಯಾರಿಗೆ ಯಾವ್ಯಾವ ಪಾತ್ರ ಐತಿ ಆ ಪಾತ್ರ ಮುಗಿಸ್ಕೊಂಡು ಏನ್ ಮಾಡ್ಬೇಕಾಗೈತಿ?
ಹಾ ಹಾ ಹೋಗ್ಬೇಕಾಗಿತ್ತು ನಮ್ಮ ನಮ್ಮ ಊರಿಗೆ.
ಜಾತ್ರೆ ಮಾಡ್ಕೋಬೇಕಾಗೈತಿ.
ಹೌದಪ್ಪ, ಹೌದಾ.
ಅದಕ್ಕ ಪುಣ್ಯಾತ್ಮರೇ,
ಓರಿಯಪ್ಪ.
ಆದಿಗೊಂಡಗ ಶಿವಪಾರ್ವತಿಯರು ಭೇಟಿಯಾಗಿ ಹೇಳ್ತಾರ, ನನಗೊಂದಿಟ್ಟಿಲ್ಲಿ ಭೂಮಿ ಕೊಡಪ್ಪ, ಈ ಭೂಮಿ ಒಳಗೆ ಈ ಕುರಿಗಳನ್ನ ಹಾಕಿಟ್ಟು ಹೋಗ್ತೀವಿ ಅಂತಕ್ಕಂತ ಮಾತು ಹೇಳ್ತಾರ.
ಹಾ ಹಾ ಏನತ್ರಪ್ಪ? ಹೌದು.
ಸ್ವತಃ ಪಾರ್ವತಿ ಪರಮಾತ್ಮನೇ ಆದಿಗೊಂಡನ ಕಡೆ ಭೂಮಿ ದಾನ ಪಡ್ಕೊಂಡ.
ಹಾ ಹಾ
ಅವುಗಳಿಗೆ ಏನ್ ಮಾಡ್ತಾರ?
ಏನ್ ಮಾಡ್ತಾರಪ್ಪ?
ಹೊತ್ತಿನೊಳಗೆ ಹಾಕಿ ಕಂಬಳಿ ಬಾಗಿಲನ್ನು ಹಾಕಿ ಪಾರ್ವತಿ ಮೂಗಿನಾಗಿರ್ತಕ್ಕಂತ ನತ್ತನ್ನ ತೆಗೆದದಕ್ಕೆ ಕೀಲಿ ಹಾಕಿ ಹೋಗ್ತಾರ.
ಹಾ ಹಾ ಹೌದು.
ಹೋಗ್ಬೇಕಾರ ಆದಿಗೊಂಡಗೊಂದ ಮಾತು ಹೇಳ್ತಾರ, ನಾನೇ ನಿನ್ನ ಮಗ ಶಿವಪದ್ಮಗೊಂಡಾಗಿ ಹುಟ್ಟಿ ಬಂದ, ಈ ಕುರಿಯನ್ನು ಹೊರಗೆ ತೆಗಿತೇನೆ ಅನ್ನತಕ್ಕಂತ ಮಾತ ಅವಾಗ ಕೊಟ್ಟಿದ್ದ.
ಏನತ್ರಪ್ಪ ಮಾತ? ಹಾ ಹಾ ಕೊಟ್ಟಿದ್ದ.
ಈಗ ಬಂದ ಶಿವ ಪದ್ಮಗೊಂಡಯ್ಯನ ಮಗನಾಗಿ ಹುಟ್ಟಿ ಬಂದ ಆ ಕುರಿ ಹೊರಗೆ ತೆಗಿಬೇಕಾಗೈತ್ರಿ ಸರ.
ಹೌದು. ಹೌದ್ರಿಪ್ಪ, ತೆಗದಾಣ.
ಯಾವಾಗ ತಂದಿ ಬ್ಯಾಡ ಅಂದ್ರು ಸುದಿಕ ಪದಮಗೊಂಡ ಹೋಗಿ ಆ ಹುತ್ತಿಗೆ ನೇಗಲ ಹಚ್ಚಾನ.
ಹಾ ಹಾ ಹೌದು.
ಹುತ್ತಿಗೆ ನೇಗಲ ಬ್ಯಾಡತ್ತೇನ ತಾಯಿ ಹೇಳ್ಯಾಳೋ ಇಲ್ಲೇನ ತಂದೆ ಹೇಳ್ಯಾರೋ?
ಹಚ್ಚನ್ರಲ್ಲ, ಯಾರೇನ್ ಹೇಳಿಲ್ಲ.
ಏಯ್ ಯಾರೇನ್ ಹೇಳ್ತಾರ?
ಹಾ
ಇಬ್ಬರೊಳಗ ಒಬ್ಬ ಹೇಳಬೇಕಲ್ಲ, ಎದ್ರಾಗ ಸುಟ್ಟದಿಲ್ಲ ನೀ.
ಹೇಳ್ಬೇಕ್ರಲ್ಲ. ಹೌದೌದು.
ಆದಿಗೊಂಡ ಬ್ಯಾಡಂದ್ರು ಸುದಿಕ ಪದಮಗೊಂಡ ಬಂದ ಅದೇ ಹುತ್ತಿಗೆ ನೇಗಿಲು ಹತ್ತಿದಾಗ ನೇಗಿಲು ಒಡೆದ ಬಾಗಿಲು ತೆರಿತು.
ಹಾ ಹಾ ಹೌದು.
ಅದ್ರಾಗಿದ್ದಂತ ಕುರಿಗಳು ಓಡೂತ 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 ಬೆನ್ನ ಹತ್ತಿ ಬಂದಾಗ ಎತ್ತ ಬಿಟ್ಟು ನೇಗಿಲ ಬಿಟ್ಟು ಹೊಲದಾಗ ಓಡಾಕತ್ತಿದ ಪದಮಗೊಂಡ.
ಹಾ ಹಾ ಹೌದು
ಅಂಜಿ ಇವು ನಾನು ತಿಂತಾವು, ನಾನು ಹೊಡಿತಾವು, ಇನ್ನೇನು ಮಾಡ್ಬೇಕು, ಇವುಗಳಿಂದ ನಾ ರಕ್ಷಣೆ ಮಾಡ್ಕೋಬೇಕು, ಕಾಪಾಡ್ಕೊಳ್ಬೇಕು ನಂದು ನಾ ಅಂತ ತಿಳ್ಕೊಂಡ ಓಡಿ ಹೊಂಟಾಗ ಕೈಲಾಸದಾಗ ಎಚ್ಚರಾಗಿ ಶಿವಪಾರ್ವತಿರು ಮತ್ತೆ ಹೊಡಮಳಿ ಪಾರ್ವತಿ ಹೇಳ್ತಾವಪ್ಪ, ಸ್ವಾಮಿ ಪರಮಾತ್ಮ ಅಲ್ಲೋಡ ನಿನ್ನ ಮಗ ಹೆಂಗ ಮಾಡಾಕತ್ತಾನ, ಕುರಿಗಳು ನೇಗಿಲು ಹಚ್ಚಿದಾಗ ಎದ್ದು ಹೊತ್ತು ನಿಂತ್ರ ಹೊರಗೆ ಬಂದಾವ, ಅವುಗಳು ಬಿಟ್ಟು ಓಡಾಕತ್ತಾನ ನೋಡಲ್ಲ ತಂದಾಗ ತನ್ನ ಕೈಗೊಳಗಿರ್ತಕ್ಕಂತ ಮುರುಗಿಯ ನಾಗ ಬೆತ್ತ ತಳಗ ಹೋಗದಾಗ ಅದೇ ನಾಗ ಬೆತ್ತ ತಳಗ ಬಂದ ಬ್ಯಾಲದ ಆಲದ ಮರ ಆಗಿ ನಿಂತು ಗಿಡ ಏರಿ ಪದಮಗೊಂಡ ಮ್ಯಾಲ ಕೂತ.
ಹೌದು. ಹಾ ಹಾ ಬೆನ್ ಹತ್ತತಾವ. ಏನತ್ತ? ಹೌದು. ಹಾ ಹೌದು. ಹಾ ಹಾ ಹೌದು ಹೌದು. ಹಾ ಹಾ
ಅವಾಗ ಆಕಾಶವಾಣಿಯಿಂದ ಹೇಳ್ತಾನ, ಅವು ನಿನ್ನ ತಿನ್ನಲ್ಲ, ಕೊಲ್ಲಲ್ಲ, ಹೊಡೆಯಲ್ಲ, ಬಡಿಯಲ್ಲ, ನಿನ್ನ ಭಾಗ್ಯದ ದೇವಿ ಇವತ್ತು ಉದಯ ಆಗ್ಯಾಳ.
ಏನತ್ರಿಪ್ಪ? ಹಾ ಹಾ ಬೆನ್ ಹತ್ತಿ ಬಂದಾವ.
ಆ ಕುರುಬರ ಹಾಲು ಮತ ಸಮಾಜಕ್ಕ ಕುರಿಗಳಂದ್ರ ಒಂದು ಭಾಗ್ಯದ ದೇವರ.
ಹೌದು ಹೌದು.
ಅದಕ್ಕ ಹೇಳ್ತಾರೆ ಏನಂತ, ಭಾಗ್ಯಗಳು ಅಂತ ಕರಿತಾರ ಅವಕ್ಕ.
ಭಾಗ್ಯಗಳು. ಹೌದು ಹೌದ್ರಿಪ್ಪ.
ಹಿಂಗ ತಂದಿ ಮಾತು ಕೇಳನಲ್ಲಿ ತಾಯಿ ಮಾತು ಕೇಳಿಲ್ರಿ ಗೌಡ್ರ.
ಕೇಳಿಲ್ರಿಪ್ಪ, ಕೇಳಿಲ್ಲ.
ಯಾವರ ಹೋಲಿಕೆ ಎಲ್ಲರ ತಂದಿದ ತಾಯಿಗೆ ತಾಯಿದ ಹೋಲಿಕೆಗೆ ಮಾಡಕ್ ಹೋಗ್ಬೇಡ್ರಿ.
ಮಾಡಬೇಡ್ರಿ, ಅದಲಾಸುದು ಬದಲಾಸುದು ಮಾಡಬೇಡ್ರಿ.
ನಾವೇನೋ ಮಹಾಭಾರತದ ಒಂದು ಮಾತು ಹೇಳಿದೀವಿ ಗೌಡ್ರಿಗೆ, ವ್ಯತ್ಯಾಸಗಳು ತಿಳ್ಕೊಳ್ರಿ.
ಹೌದ್ರಿಪ್ಪ, ಹೇಳಿದ್ರಿ. ಹಾ ಹಾ
ಯಾಕ ನಾಡಿನೊಳಗೆ ಒಳ್ಳೆಯ ಮಾತಿನ ಮುತ್ತು ಆಗಿರತಕ್ಕಂತ ಸೊನೆ ಹನುಮಂತ ಗೌಡ್ರ ಪ್ರೀತಿಯ ಶಿಷ್ಯ ಮಕ್ಕಳೊಳಗ ನಿಮ್ಮ ಮ್ಯಾಲ ಐತಿ.
ಹೌದ್ರಿಪ್ಪ. ಮ್ಯಾಲ್ರಿಪ್ಪ, ಬಾಳ ತಿಳುವಂತಿಗೆ ಅವ್ರದಾರ.
ವಿಷಯ ಏನು ಮಾತಾಡಿದ್ರು? ದುರ್ಯೋಧನ ಧರ್ಮರಾಜ ಕಾಸ ಇವರು ಕೌರವರು ಪಾಂಡವರು ಅಣ್ಣತಮ್ರು.
ಹಾ ಹಾ ಹೌದು
ಕೃಷ್ಣನ ಮಾತು ಕೇಳಲಾರ್ದಕ್ಕಾಗಿ ದುರ್ಯೋಧನ ಹಾಳು ಮಾಡಿಕೊಂಡ, ಧರ್ಮರಾಜಾಗ ಗೆಲುವಾಯ್ತು ಅಂತ ನಾವು ಹೇಳಿದೀವಿ.
ಹೌದು. ಹಾ ಹಾ
ಆ ಮಾತಿಗೆ ನಮ್ಮ ಗೌಡ್ರು ಹೇಳಿದ್ರು, ಕರೆ ಧರ್ಮರಾಜನಕ್ಕಿಂತಲೂ ಮೊದಲ ದುರ್ಯೋಧನ ಮುಕ್ತಿಗೆ ಹೋದ ಅಂತ ಹೇಳಿದ್ರಿ ನೀವು.
ಏನಂದ್ರಿಪ್ಪ? ಹೇಳ್ಬಿಟ್ರಪ್ಪ, ದಡ್ಗಣ
ಗೌಡ್ರ ಮುಕ್ತಿನ ಬ್ಯಾರೆ, ಸ್ವರ್ಗಕ್ಕೆ ಹೋಗುದ ಬ್ಯಾರೆ.
ಹೋಗೋದು ಬ್ಯಾರೆ ಐತಿ.
ಮುಕ್ತಿಗೆ ಏನು ವ್ಯತ್ಯಾಸ, ಸ್ವರ್ಗಕ್ಕೆ ಏನು ವ್ಯತ್ಯಾಸ, ಇವ ಅರ್ಥ ಡಿಸ್ಟೆನ್ಸ್ ತಿಳ್ಕೊರಿ.
ಹೇಳ್ರಿಪ್ಪ.
ಮುಕ್ತಿ ಅಂತಂದ್ರೆ ಹೊಡಮಾಳಿದು ಹುಟ್ಟಂಗಿಲ್ಲ, ಸಾಯಂಗಿಲ್ಲ.
ಹಾ ಹಾ ಸಾಯಂಗಿಲ್ಲ.
ಹುಟ್ಟು ಸಾವುಗಳಿಂದ ಬಯಲು ಚಕ್ರದಾಗ ನೀ ಪಾರಾದಿಪ್ಪ ಅಂದ್ರೆ ಇದು ಮುಕ್ತಿ.
ಹೌದು. ಹಾ ಹಾ.
ಈ ಭವಚಕ್ರದಿಂದ ಹುಟ್ಟು ಸಾವು ಅಂತಕ್ಕಂಥ ಭವಚಕ್ರದಿಂದ ಈಸಿನಿ ಕಡೆಯಾಕಾದಿಪ್ಪ ಅಂದ್ರೆ ಇದು ಮುಕ್ತಿ.
ಮುಕ್ತಿ.
ಸ್ವರ್ಗ ಅಂದ್ರೆ ಹೆಂಗ?
ಅದ್ಯಾಂಗ್ರಿಯಪ್ಪ?
ನಾವು ಒಳ್ಳೆ ಕರ್ಮಗಳನ್ನ ಮಾಡಿಕೊಂಡ ಪುಣ್ಯದ ಸಂಪಾದನೆಯನ್ನು ಮಾಡಿಕೊಂಡ, ಈಗ ರೊಕ್ಕ ರೂಪಾಯಿ ಬ್ಯಾಂಕ್ನಾಗ ಬ್ಯಾಲೆನ್ಸ್ ಇಡ್ತಿ, ಕೊಳೆ ಮೇದಾಗ ಹೆಂಗ ಹೋಗಿ ತಂತಿತ್ತಿ ನೋಡ, ಹಂಗ ಒಳ್ಳೇದನ್ನ ಚಲುವಂದ ಮಾಡಿರ್ತಕ್ಕಂಥ ಸಂಪಾದನೆ ಅದು ಸ್ವರ್ಗ.
ಮಾಡಿಕೊಂಡ. ಹೌದು. ಹೌದ್ರಿಯಪ್ಪ. ಸ್ವರ್ಗ.
ಆ ಪುಣ್ಯದ ಕಾಲ ಎಟ್ಟಿರ್ತತಿ, ಅದು ಎಲ್ಲಾನು ಸುಖ ಸುಖವಾಗಿ ನೀನು ಬಾಳ್ತಿರ್ತಿ ಅಂತ ನೆಮ್ಮದಿಂದ.
ಹಾ ಹಾ. ಯಾಲ. ಹೌದ್ರಿಯಪ್ಪ, ಹೌದು.
ಇದು ಸ್ವರ್ಗ. ಅದಕ್ಕೆ ಯಾರು ಬಸವಣ್ಣವರು ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ಸ್ವರ್ಗ ನರಕ ಬೇರೆ ಇಲ್ರಿ ಗೌಡ್ರ, ಎಲ್ಲಿ ಹೋಗಾಕ್ ಹೋಗ್ಬೇಡ್ರಿ.
ಏನತ್ತ? ನರಕ. ಹೌದ್ರಿಯಪ್ಪ, ಹೌದೌದು.
ಇವು ಇಲ್ಲಿದಾವ ಅಂತರಂಗದಾಗ ಕಾಣ್ತಕ್ಕಂಥವು, ಲೌಕಿಕದಾಗ ಭೂಮಿ ಇದೆಯಲ್ಲ ವಿಷಯ ಹಿಂಗದಾವ ಗೌಡ್ರ, ಇಷ್ಟಕ್ಕೆ ಬಿಟ್ಟಿಲ್ಲ.
ಹೌದು. ಏನತ್ರಿಯಪ್ಪ ಮತ್?
ಒಂದಿನ ಯಾವಾಗ ಕೃಷ್ಣ ಪರಮಾತ್ಮ ಸಂಧಾನ ಮಾಡಿಕೊಂಡು ಬಂದ, ನಿಮಗೆ ಸುಮ್ಮನೆ ನೆನಪಿಗೆ ಮಾಡುವತ್ತಿ ಗೌಡ್ರರೇ, ಮಹಾಭಾರತ ರಾಮಾಯಣ ಬಹುಶಃ ಆ ವಾಲ್ಮೀಕಿ ಮತ್ತೆ ಈ ಮಹಾಭಾರತ ಹುಟ್ಟಕ್ಕಿಂತಲ ಮೊದಲು ಎಷ್ಟು ಜ್ಞಾನ ಪಡ್ಕೊಂಡು ಬರ್ದಾರಲ್ಲ, ಅದಕ್ಕಿಂತ ಹೆಚ್ಚಿನ ಜ್ಞಾನ ನಮ್ಮ ಬುದ್ಧಿವಂತ ಗೌಡ್ರಿಗೆ ಐತೆ ಮಹಾಭಾರತ ರಾಮಾಯಣದಾಗ.
ಹಾ ಹಾ. ಐತ್ರಿಯಪ್ಪ, ಐತಿ. ಬಾಳ ಒಳ್ಳೆವಂತರದಾರ.
ಇಲ್ಲಿ ಧರ್ಮರಾಜ ಯಾವಾಗ ಕೃಷ್ಣ ಕೌರವರ ಕಡೆ ಸಂಧಾನಕ್ಕೆ ಹೋಗಿ ಬಂದ್ರು ಸಂಧಾನ ಆಗಲಿಲ್ಲ.
ಹೌದ್. ಹಾ ಹಾ.
ಇನ್ನು ನಾಳೆ ಅವರಿಗೆ ನಮಗೆ ಯುದ್ಧ ಆಗೋದ ಗ್ಯಾರಂಟಿ.
ಹೌದು.
ನಾವೇನು ಮಾಡ್ಬೇಕು, ಏನು ಕೇಳ್ಬೇಕು ಕೃಷ್ಣನ್ ಅಂತ ತಿಳ್ಕೊಂಡೆ ಕೌರವರ ಪಾಂಡವರೊಳಗೆ ಹೇಳಿ ಹೋಗಿಬಿಟ್ಟ ಕೃಷ್ಣ.
ಹೌದ್ರಿ.
ಆನಂದವಾಗಿ ಊಟ ಮಾಡಿ ತನ್ನ ಸಿಂಹಾಸನ ಮೇಲೆ ಕೃಷ್ಣ ಪರಮಾತ್ಮ ಮನೆಗೆ ಬಿಟ್ಟ.
ಹಾ ಹಾ.
ಅವಾಗ ಧರ್ಮರಾಜ ಅರ್ಜುನ್ಗೆ ಬಿಸಿದ, ಎಲ್ಲೋ ಪಾರ್ಥ, ನೀನಿವತ್ತ ಕೃಷ್ಣ ಪರಮಾತ್ಮನ ಕಡೆ ಹೋಗ್ಬೇಕು.
ಏನು? ಹೌದು. ಹಾ ಹಾ.
ನಾಳೆ ನಡೀತಕ್ಕಂಥ ಕುರುಕ್ಷೇತ್ರದೊಳಗ ನಮ್ಮ ಪಾಲಿಗೆ ಏನು ಬೇಕಂತಕ್ಕಂಥದ್ದು ನೀನು ಬೇಡಬೇಕು, ಅವ್ರ ಪಾಲಿಗೆ ಏನು ಬೇಕಂತಕ್ಕಂಥದ್ದು ಕೌರವರ ಹಿರಿಯನಾಗಿರ್ತಕ್ಕಂಥ ದುರ್ಯೋಧನ ಬೇಡ್ತಾನಂತ.
ಹೌದು ಹೌದಾ. ಬೇಡ್ತಾನ. ಹೌದು ಹೌದು.
ಆವಾಗ ಆ ಕಡೆ ಕೌರವರ ಕಡೆಯಿಂದ ದುರ್ಯೋಧನ ಬಂದ, ಪಾಂಡವರ ಕಡೆಯಿಂದ ನನ್ನ ಅರ್ಜುನ ಹೋದ.
ಹೌದಪ್ಪ, ಹೌದು.
ಆಗ ಮನೆಯೊಳಗ ಅರ್ಜುನಗ ಅಣ್ಣನಾಗಿರ್ತಕ್ಕಂಥ ಧರ್ಮರಾಜ ಒಂದು ಮಾತು ಹೇಳಿ ಕಳಿಸಿದ್ದ.
ಏನತ್ರಿಯಪ್ಪ?
ಆ ಮಾತು ಕೇಳಿ ಅರ್ಜುನನು ಹೋಗಿದ್ದ.
ಹೌದು.
ಕೃಷ್ಣ ಪರಮಾತ್ಮ ಹೆಂಗ ಮನ್ಸದ ಮೇಲೆ ಮನಗಿರ್ತಾನ, ಅವನ ಪಾದದ ಕಡೆ ನೀ ಕುಂಡ್ರು.
ಹಾ ಹಾ. ಹೌದು. ಕೃಷ್ಣ ಪರಮಾತ್ಮನ ಪಾದದ ಕಡೆ ನೀಕೊಂಡ್ರು.
ಕೃಷ್ಣ ಪರಮಾತ್ಮನ ಪಾದದ ಕಡೆ ನೀ ಕುಂಡ್ರು, ಎದ್ದಂದ್ರ ಅವನ್ ನಿನ್ನ ಕೇಳಿದಾಗ ನಿನ್ನ ನೋಡಿದಾಗ ಅವನ ದೃಷ್ಟಿ ನಿನ್ನ ಕಡೆ ಇರ್ಬೇಕು, ಆ ರೀತಿ ಕುಂಡ್ರಂದಾಗ ಕೃಷ್ಣನ ಪಾದದ ಕೆಳಗೆ ಹೋಗಿ ಮಂಚದ ಪಾದದ ಕಡೆ ಅವ ಅರ್ಜುನ ಕೂತ.
ಹೌದೌದು. ಹೌದು.
ಕೃಷ್ಣನ ತಲಿ ಕಡೆ ಅವ ದುರ್ಯೋಧನ ನಾಯನ ದೊಡ್ಡ ರಾಜ ನಾಯಾರಿಗೆ ಅನ್ಸ್ಬೇಕು, ಅವನ ಕಾಲ್ ತಳಗ ನಾಯಿ ಹಾಕೊಂಡಿರ್ಬೇಕಂತ ಸೊಕ್ಕಿಲಿ ಹೋಗಿ ದುರ್ಯೋಧನ ತಲೆಗಿಂಬಕ್ಕ ಕೂತು ಬಿಟ್ಟ.
ಹಾ. ತೆಲಿಬಿಂಗ ಕೂತ. ಹೌದಪ್ಪ.
ಕೃಷ್ಣ ಪರಮಾತ್ಮಗೆ ಎಚ್ಚರಾದ ಕೂಡಲೇ ಎದ್ದು ನೋಡಿದಾಗ ಅರ್ಜುನ ಕಡೆ ಅವನ ದೃಷ್ಟಿ ಬಿತ್ತು.
ಹೌದು.
ನಾ ಎದ್ದ ಮೊದಲು ಅರ್ಜುನನ ನೋಡೇನಿ, ಮೊದಲು ಬೇಡು ಚಾನ್ಸ.
ಅರ್ಜುನಗೈತಿ.
ಈಗ ಟಾಸ್ ಎಬ್ಬಿಸ್ತಾರ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ದಾಗ, ಯಾರ್ದು ಬ್ಯಾಟಿಂಗ್ ಯಾರ್ದು ಬಾಲಿಂಗ್ ಅಂತ ಬರ್ತೈತ್ಲೆ, ಹಂಗಿಲ್ಲಿ ಯಾರ್ದು ಬತ್ತ ಮೊದಲು ಅರ್ಜುನ.
ಹಾ ಹಾ. ಹೌದ್ರಿ. ಅರ್ಜುನಂದ ಬತ್ತು.
ನೀ ಏನು ಕೇಳ್ತಿ ಕೇಳ, ನೀ ಕೇಳಿದ್ದು ಕೊಡ್ತಾನೆ ನಿನ್ನಂಗ ತಂದಾಗ ಅವಾಗ ಅರ್ಜುನ ಅಂದ, ಅಯ್ಯಪ್ಪ ನನಗೇನೂ ಬೇಡ, ಈ ಹದಿನೆಂಟು ದಿನ ನಡೀತಕ್ಕಂಥ ಕುರುಕ್ಷೇತ್ರ ಎಂಬತಕ್ಕಂಥ ಮಹಾಯುದ್ಧದೊಳಗ ನನಗೆ ಯಾವ ಅಕ್ಷೋಣಿ ಸೈನ್ಯನೂ ಬೇಡ, ಏನೇನು ಬೇಡ, ಆನಿ ಎಂಬಾರಿ ದನ ಕನಕ ಸಂಪತ್ತು ಇಂಥದ್ದು ಯಾವುದು ಬೇಡಪ್ಪ, ನೀನು ಒಬ್ಬನೇ ಒಬ್ಬ ಬೇಕಂತ ಕೃಷ್ಣಗ ಅರ್ಜುನ ಕೇಳಿಕೊಂಡ.
ಹಾ ಹಾ ಹೌದು ಹೌದು. ಹಾ ಏನು ಬೇಡ, ಹೌದು ಹೌದಪ್ಪ ಹೌದು.
ಅವಾಗ ದುರ್ಯೋಧನಿಗೆ ಏನೇನು ಉಳಿತು?
ಏನ್ ಉಳಿತೀರಿಪ್ಪ?
ಹನ್ನೊಂದು ಅಕ್ಷೋಣಿ ಸೈನ್ಯ ಉಳಿತ.
ಹೌದಪ್ಪ ಹೌದು, ಎಲ್ಲ ಬಳಗಣ ಅವಂದ ಆತ.
ಮಲ್ಲಪ್ಪ ಎತ್ತ ಹನ್ನೊಂದು ಅಕ್ಷೋಣಿ ಸೈನ್ಯ ಎಲ್ಲ ಯಾರ ಕಡೆ ಉಳಿತು?
ಹೌದ್, ದುರ್ಯೋಧನನ ಕಡೆ.
ದುರ್ಯೋಧನ ಕಡೆ ಉಳಿತು.
ಹೌದು
ಪುಣ್ಯಾತ್ಮರೇ, ಇಲ್ಲಿ ವಿಚಾರ ಮಾಡಿಕೊರಿ, ಏನು ಕೇಳಿ. ಅವಾಗ ಅರ್ಜುನ ಪಡ್ಕೊಂಡಿರ್ತಕ್ಕಂಥ ಒಂದೇ ಒಂದು ಕೃಷ್ಣಪುರ ಅಂದ್ರೆ ಇವನ ಅಂತ್ಯಕ್ಕೆ ಏನೈತಿ? ಕಪಟ ನಾಟಕದ ಸೂತ್ರಧಾರಿ ಇವ ನನಗೆ ಬೇಡ.
ಹೌದ.
ಹನ್ನೊಂದು ಅಕ್ಷರ ಸೈನ್ಯ ಇದ್ದ ಐದು ಮಂದಿ ಪಾಂಡವನ್ನ ನುಂಗಿ ನೀರು ಕುಡಿತನ ಸೂರ್ಯ ಹೊಟ್ಟಿ ಸೂರ್ಯ ಮುಣುಗುತ್ತ ಕಾಣತಕ್ಕಂಥದ್ದು.
ಒಳಗ ಇತ್ರಿಪ್ಪ, ತುಂಬಿ ತುಳುಕಾಕ್ ಹತ್ತಿತ್ತು.
ಒಳಗೊಂದು ಹೆಮ್ಮೆ ಇತ್ತ, ಆ ಅಹಂ ಅಂತಕ್ಕಂಥದ್ದು ಏನಿತ್ತು ದುರ್ಯೋಧನನ್ನ ಅಧೋಗತಿಗೆ ಒಯ್ಯುವಂತ ಪರಿಸ್ಥಿತಿ.
ಹೌದು, ಹೋಯ್ತ್ರಿಯಪ್ಪ ಹೋಯ್ತು.
ಅದಕ್ಕೆ ಹೇಳ್ತಾರ ಮಹಾತ್ಮರು, ಇದು ಮಾಯಾ ಬಜಾರದ ಸಂತಿ.
ಹೌದು, ಮಾಯಾ ಬಜಾರ ಸಂತೆ.
ಯಾವ ಸಂತಿ? ಇದ್ರೊಳಗೆ ಸಂತರು ದೇವರಾಗಿ ಕುಂತ್ರು ಅನ್ನತಕ್ಕಂಥ ಮಾತು ಹೇಳ್ತಾರೆ. ಹ ಯಾರ?
ಹೌದ್ರಿಯಪ್ಪ ಹೌದು. ಹಾ
ಮೌಲಾಲಿ ಶರಣರಾಗಿರ್ಬಹುದು, ಅಬು ಸ್ವಾಲಿ ಆಗಿರಬಹುದು, ಆ ಮೌಲಾಲಿ ಶರಣರಾಗಿರ್ಬಹುದು, ಅಬು ಸ್ವಾಲಿ ಆಗಿರಬಹುದು, ಆ ಬಸವೇಶ್ವರರಾಗಿರಬಹುದು, ಕಬೀರದಾಸರಾಗಿರಬಹುದು, ಕನಕರಾಗಿರಬಹುದು, ಪುರಂದ್ರದಾಸರಾಗಿರಬಹುದು, ಆ ಜ್ಞಾನೇಶ್ವರರಾಗಿರಬಹುದು, ತುಕಾರಾಮ್ ಆಗಿರಬಹುದು.
ಹೌದು. ಹಾ ಹಾ ಹೌದ್ರಿಯಪ್ಪ.
ಅನೇಕ ಮಂದಿ ಈ ನಾಡಿನೊಳಗ ಈ ದೇಶದೊಳಗ ಹುಟ್ಟಿ ಬೆಳೆದಿರ್ತಕ್ಕಂಥ ಭಕ್ತಿಯ ತವರೂರು ಮುಕ್ತಿಯ ಮಹಾಮನೆ ನಮ್ಮೀ ಭಾರತ ಎನ್ನುವಂಗ ಈ ಅಖಂಡ ಭಾರತದೊಳಗ ಅನೇಕ ಮಂದಿ ಸಂತರು ಮಾಯಾ ಬಜಾರ ಸಂತಿದಿಂತ್ರ ಬಿಟ್ಟುಕೊಂಡು ಏನ್ ಮಾಡಿಬಿಟ್ರು?
ಸರಿ, ಹೌದ್ರಿಯಪ್ಪ ಹೌದು.
ದೇವರಾಗಿ ಕುಂತ್ರು.
ಕುಂತಾರಪ್ಪ.
ಅದಕ್ಕ ಯಾವ ರೀತಿಯಾಗಿ ಮಾಯಾ ಬಜಾರ ಸಂತಿ ಒಳಗೆ ದೇವರಾದ್ರ ಅನ್ನತಕ್ಕಂಥ ಸುಂದರವಾಗಿರ್ತಕ್ಕಂಥ ನಾಲ್ಕು ನುಡಿ ಚಾಲ ಹಾಡಿ ಯಥಾ ಪ್ರಕಾರ ಗೌಡ್ರಿಗೆ ಒಂದು ಮಾತು ಕೇಳೋದೈತಿ.
ಹಾಡ್ರಿ, ಕೇಳ್ರಲ್ಲ.
ಆಗಲೇ ನಮಗ್ ಗೌಡ್ರು ಹೇಳ್ರು, ತಾಯಿ ಮಾತು ಕೇಳ್ಯಾನ ಮಾದಣ್ಣ ಅಂತ ನಾವು ಈಗ ವಾದ ಮಾಡಿ ಅದ ತಾಯಿ ಮಾತತ್ರಿ ಗೌಡ್ರ, ಅದ ತಂದಿದಲ್ಲ ಅಂತ ನಾವು ಹೇಳಿವಿ.
ಏನತ್ತ ಹೇಳೈತಿ ಹೇಳೈತಿ.
ಇನ್ನು ಈ ಮಾತಿಗೆ ಗೌಡ್ರು ಏನು ಉತ್ತರ ಮುಂದೆ ಮಾತಾಡ್ತಾರ, ಇಟ್ ಹೇಳೇ ನೀವು ಮಂಗಳಾರತಿ ಮಾಡ್ರಿ ಏನಾಗ್ತಾರ ಅವ್ರ.
ಹಾ ಹಾ
ಬಹುಶಃ ನಬಿಲಾಲ್ ಅವ್ರಿಗೆ ಉರಿ ಹೆಚ್ಚದಂಗ ಕಾಣಿಸ್ತಾವ, ಪಟಕನ ನಾವು ಮಂಗಳಾರತಿ ಮಾಡಿ ಹೋಗು ನೋಡು ಲೆಕ್ಕ ಕೂತಾರ ಗೌಡ್ರು.
ಒಟ್ಟಾರೆ.
ಹಾ ಹಂಗ ಬ್ಯಾಡ್ರಿ ಗೌಡ್ರ.
ಹಾ ಹಾ
ಗೌಡ್ರು ಒಂದ್ ತಾಸ, ನಮ್ ನಬಿಲಾಲ್ ಸಾಹೇಬ್ರ ಒಂದ್ ತಾಸ ರೆಸ್ಟ್ ಮಾಡ್ಲಿ, ನೀವು ಸಿಕ್ಕರ್ಲೆ ಬಂಗಾರದಂಗ ಇವತ್ತ.
ಹೌದು ಹೌದ್ರಿಪ್ಪ, ಬೇಕಾದಟ್ಟು ಕಡ್ರಿ.
ಹಾ ನೀವು ಬಂಗಾರದಂಗ ಸಿಕ್ಕರಿ ಒಂದ್ ತಾಸ ಹೆಸಾತಿ ಹೇಳ್ರಲೆ ನಬಿಲಾಲ್ ಸಾಹೇಬ್ರಿಗೆ ಮನಗಿಸಿ
ಹಾ ಹಾ ನಡೀತೈತಿಲ್ಲ, ಸ್ಟೋರೇಜ್ ರಗಡ ದೊಡ್ಡದಾವು.
ನಡಿತೈತಿಲ್ರಿ ಮತ್ತ.
ಹೌದೌದು.
ಬ್ಯಾಡ, ತಾಯಿ ಸೂರಮ್ಮ ದೇವರಿಗೆ ತಂದೆ ಬೀರಣ್ಣ ದೇವರು ಹೊಟ್ಟೆ ಆಗಿರಾಕಾಗ್ಲಿ ಹೇಳ್ತಾನ ಒಂದು ಮಾತ.
ಏನತ್ರಿ ಅಪ್ಪ?
ಏನಂತ ಮಲ್ಲ, ಇದು ನಿನ್ನ ಅನ್ನ ತಂದಿರತಕ್ಕಂತ ಬುತ್ತಿ ತವರು ಮನಿದಂತ ತಿಳ್ಕೊಂಡ ಆಸೆ ಆಕೃತಿ ಇಟ್ಕೊಂಡು ಉಣ್ಬೇಡವ.
ಏನತ್ತ? ಹೌದು
ಆ ಅನ್ನ ಬುತ್ತಿ ಒಳಗ ನಿನ್ನ ಅನ್ನ ವಿಷ ಬೆರೆಸ್ಕೊಂಡು ಬಂದಾನ, ತಿಂದಂದ್ರ ನಿನ್ನ ಜೀವಕ್ಕ ಘಾತದ ಅನ್ನತಕ್ಕಂತ ಮಾತ ಬೀರಣ್ಣ ದೇವರು ಹೇಳಿದ.
ಹೌದ್ರಿಯಪ್ಪ, ಸ್ವಪ್ನದಾಗ.
ತಾಯಿ ಕೇಳಿ ಸುಮ್ಮ ಕುಂಡ್ರಲಿಲ್ಲ.
ಹಾ ಹಾ
ಈಗೂ ತವ್ರ ಮನಿ ಬುತ್ತಿ ಅಂದ್ರ ನಮ್ಮ ಹೆಣ್ಮಕ್ಳಿಗೆ ಅಟ್ಟ ಆಕೃತಿ ಐತಿ, ಪ್ರೀತಿ ಐತೆ.
ಬಾಳ ಆನಂದ ಆಕತ್ರಿಯಪ್ಪ ಅವ್ರಿಗೆ.
ಆಗೋ ಅಟ್ಟ ಪ್ರೀತಿ ಆಕೃತಿತ್ತು.
ಹೌದ್.
ಏನ್ ಹೊಟ್ಟೆಯ ಕೂಸು ಏನ್ ಹೇಳೋದತ್ತ ತಿಳ್ಕೊಂಡ ಅನ್ನ ತಂದಿರತಕ್ಕಂತ ಬುತ್ತಿ ಬಾಣ ಬಿಚ್ಚಿ ಉಣ್ಬೇಕಂತ ಕೈ ಹಾಕೋದ್ರೊಳಗ ಮತ್ತೆ ಬೀರಣ್ಣ ಹೇಳ್ತಾನೆ, ಇವ ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂದ್ರ ನಮ್ಮ ಮನ್ಯಾಗ ಒಂದು ಬೆಕ್ಕೈತಿ, ಆ ಬೆಕ್ಕಿಗೆ ಇಕ್ಕಿ ತಿನ್ನು ಅಂತಕ್ಕಂತ ಮಾತು ಹೇಳ್ತಾನ.
ಆಕಾಶವಾಣಿದಿಂತ್ರ. ಹೌದು. ಹೌದ್ರಿಪ್ಪ, ಬೆಕ್ಕಿಗೆ.
ಆವಾಗ ಮಗನ ಮಾತು ತಾಯಿ ಕೇಳಿ ಏನಂದ್ರು, ಆ ಬುತ್ತಿ ಒಳಗಿನ ತುತ್ತು ಬಿಚ್ಚಿ ಬೆಕ್ಕಿಗೆ ಹಾಕ್ತಾಳ.
ಹಾ ಹಾ ಹೌದ್ರಿ.
ಬೆಕ್ಕನು ಗರ್ಭಿತ್ತು, ಅದನ್ನ ತಿಂದಂತ ಬೆಕ್ಕಿನ ಗರ್ಭ ಪಾತಾಯ್ತು.
ಪಾತಾಯ್ತು. ಹೌದಪ್ಪ, ಹೌದು ಹೌದು.
ಹೌದಾ? ಬೆಕ್ಕಿನ ಗರ್ಭ ಪಾತಾಯ್ತು. ಅವಾಗ ತಿಳ್ಕೊಂಡ ಇನ್ನು ತಾಯಿಗೆ ವಿಶ್ವಾಸ ಬತ್ತಲ, ಯವ್ವ ಬುತ್ತಿ ಬಿಚ್ಚಿ ಬೆಕ್ಕಿಗೆ ಹಾಕು, ಅನ್ನ ಕೊಟ್ಟಿರ್ತಕ್ಕಂತ ಸೀರೆ ಬಳೆಯನ್ನ ಮನ್ಯಾಗ ನಡಗಂಬ ಕುಡಿಸಿ ಏನಾಕತ್ತೆ ನೋಡತ್ತಂದಾಗ ನಡಗಂಬಕ ಅನ್ನ ಕೊಟ್ಟಿರ್ತಕ್ಕಂಥ ಸೀರೆ ಮತ್ತು ಬಳಿ ತೊಡಿಸಿದಾಗ ದಗ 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 ಬೆಂಕಿ ಹಚ್ಚಿ ಉರಿದು ಸುಟ್ಟು ಹೋಗಿ ಬಿಟ್ಟಿತ್ತು.
ಹಾ ಹಾ ಬತ್ ಗೊತ್ತಾಕತ್ ನಿನಗ. ಹಾ ಹಾ ಸುಟ್ಟು ಬಿಡ್ತಪ್ಪ ನಡಗಂಬ.
ನೋಡ್ರಿ, ಹೊಟ್ಟೆಯಾಗಿರ್ತಕ್ಕಂಥ ಲಿಂಗ ಬೀರಣ್ಣ ದೇವರು ಹೇಳಿದಾಗ ಇಲ್ಲಿ ಏನಾಯ್ತು?
ಹೌದು
ಜಗತ್ತಿನೊಳಗ ಲಿಂಗ ಬೀರಣ್ಣ ದೇವರ ಅಂತ ತಿಳ್ಕೊಂಡು ನಮ್ಮ ಹಾಲು ಮತ ದೇವರಕ್ಕ ಬೀರಪ್ಪ ಅಂತಕ್ಕಂಥ ದೇವರಾಗಿ ಹೋದ.
ಹೌದು. ಸತ್ಯ ಘಟನೆ ಆಗ್ಯಾವ ಹಿಂಗ.
ಮತ್ತ ಅವಾಗ ತಾಯಿನೇ ಮಾತು ಕೇಳಿರ್ಲಿಕ್ಕಂದ್ರ ಬೀರಪ್ಪ ಎಲ್ಲಿ ಇರ್ತಿದ್ದ, ನಾನು ನೀನು ಹಾಡಕ್ಕೆ ಎಲ್ಲಿ ಬರ್ತಿದ್ವಿ ಗೌಡ?
ಎಲ್ಲಿ ಬರ್ತಿದ್ವಪ್ಪ? ಅವ್ರ ಅವ್ರ ನಾಲ್ಕು ರೂಢಿ ಹಾಡ ಹಾಡಿ ಹೊಟ್ಟೆ ತುಂಬ್ಕೊಳಕ್ ಹತ್ತಿದ್ವು.
ಹಂಗ ಪದಮಗೊಂಡ ಹುತ್ತಿಗೆ ಹೋಗಿ ನೇಗಿಲ ಹಚ್ಚಿರ್ಲಿಕ್ಕಂದ್ರ ಈ ಕುರಿ ಎಲ್ಲಿ ಹುಟ್ಟುತ್ತಿದ್ದು?
ಹಾ ಹುಟ್ಟುತ್ತಿದ್ದಿಲ್ರಿಪ್ಪ,
ನಮ್ಮ ಕುರುಬ ಸಮಾಜಕ್ಕ ಕುರಿ ಅಂತಕ್ಕಂಥವರು ಎಲ್ಲಿ ಬರ್ತಿದ್ದು?
ಬರ್ತಿದ್ದಿಲ್ಲ, ಗೊರ್ತಾ ಇಲ್ಲ.
ಹ ಅವ ಬ್ಯಾಡ ಅಂದ್ರು ಸುದಿಕ್ ಹೋಗ್ಯಾನ, ಖರೆ ತಾಯಿ ಮಾತು ಕೇಳಿ ಅಲ್ಲ, ತಂದಿ ಮಾತು ಬ್ಯಾಡ ಅಂತ ಹೇಳಿರ್ ಹೋಗ್ಯಾರ ಅವ್ರ.
ಹೌದು ಹೌದ್ರಿಪ್ಪ, ಹೌದು.
ತಾಯಿಗೆ ಹೋಲಿಕೆ ಮಾಡಕ್ ಹೋಗ್ಬೇಡ್ರಿ.
ಹೋಗ್ಬೇಡ.
ಇಲ್ಲಪ್ಪ, ತಾಯಿನ ಮಾತು ಕೇಳಿ ಅವ್ರು ಹೋಗ್ಯಾರ ಅಂತಕ್ಕಂಥದ್ದು ಇತ್ತಂದ್ರೆ ನೀವು ಹೇಳಿ ಆರತಿ ಮಾಡ್ರಿ ಅಂತ ತಿಳ್ಕೊಂಡ ಕೌಸಲಿಗೆ ಗ್ರಾಮದ ಹಿರಿಯರ ಪರವಾಗಿ ನಿಮಗೆ ವಿನಂತಿ ಇಟ್ಟ ಗೌಡ್ರಿಗೆ ಚಾನ್ಸ.
ಹೌದೌದು, ಕೊಟ್ಟು ಬಿಡು.